ಬಹುಶಃ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ವರ್ಷ ಧಾರಾಕಾರವಾಗಿ ಮಳೆ ಬಿದ್ದಂತ ಸಂದರ್ಭದಲ್ಲಿ ಬಹುಶಃ ಡ್ಯಾಮ್ ನಿನ್ನೆ ನೀರು ಬಿಟ್ಟಿದ್ದೀವಿ. ಅಂದ್ರೆ ಅಷ್ಟು ದೊಡ್ಡ ಡ್ಯಾಮ್ ತುಂಬಿ ಹೆಚ್ಚಾಗಿ ನೀರನ್ನು ಹೊರಗಡೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಸುಮಾರು 30 ವರ್ಷದ ಇತ್ತೀಚೆಗೆ ಮಳೆ ಜಾಸ್ತಿ ಆಗ್ತಿದೆ. ಈ ಸರಿ ಮಾಯದಂತ ಮಳೆ ಬಂದಂಗೆ ಆಗಿದೆ ನಮಗೆ. ಜೂನ್ 10ಕ್ಕೆ ಬರುವಂತ ಮಳೆ ಈ ಸರಿ ಮೇ 18ಕ್ಕೆ ಶುರುವಾಗಿದೆ.
ಓಕೆ,
ನಿರಂತರವಾಗಿ 3 ತಿಂಗಳಿಂದ ಮಳೆ ಬಂದಿದ್ರಿಂದ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಬಹಳಷ್ಟು ರಸ್ತೆಗಳಿಂದ ಹಿಡಿದು ಮಲೆನಾಡಲ್ಲಿ ನಮ್ಗೆ ಅಡಿಕೆ ಬೆಳೆ ಬಹಳ ಮುಖ್ಯ, ಪ್ರಮುಖವಾದದ್ದು ಅಧ್ಯಕ್ಷ. ಅಡಿಕೆ ಬೆಳೆಯಲ್ಲಿ ಇವತ್ತು ಒಂದು ಕಡೆ ನಮಗೆ ಕೊಳೆ ರೋಗ ಇದೆ, ಅದರ ಜೊತೆಗೆ ಇವತ್ತು ಕೊಳೆ ರೋಗದ ಜೊತೆಗೆ ಎಲೆ ಚುಕ್ಕೆ ರೋಗ ಬೇರೆ ಸೇರ್ಕೊಂಡಿದೆ. ಈ ಮಳೆಯಿಂದ ಪೂರ್ತಿ ಅಡಿಕೆ ಇವತ್ತು ಕೆಳಗಡೆ ಭೂಮಿ ಬಿದ್ದೋಗಿದೆ ಅಧ್ಯಕ್ಷರೇ.
ಆಯ್ತು
ಇದಕ್ಕೆ ಏನಾಗಿದೆ ಅಂದ್ರೆ, ಹಿಂದೆ ಮಾನ್ಯ ಕಾಗೋಡ್ ಸಾಹೇಬರು ಕಂದಾಯ ಸಚಿವರಾದ ಸಂದರ್ಭದಲ್ಲಿ ಸುಮಾರು 80 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ ಆ ಭಾಗದ ರೈತರಿಗೆ, ಸಂತ್ರಸ್ತರಿಗೆ ದುಡ್ಡು ಕೊಟ್ಟಿದ್ರು. ಆದ್ರೆ ಈ ಸರಿ ನಮ್ಮ ಹಿಂದಿನ ಸಾರಿಯೂ ನಮಗೆ ಸಿಗ್ಲಿಲ್ಲ. ಈ ಸರಿ ಏನಾಗಿದೆ, ಎಲೆ ಚುಕ್ಕೆ ರೋಗದಿಂದ ತುಂಬಾ ಹಾನಿಯಾಗಿದ್ರಿಂದ ಆ ರೈತರಿಗೆ ಒಂದು ಪರಿಹಾರಕ್ಕೆ ಒಂದು ವ್ಯವಸ್ಥೆ ಆಗಬೇಕಾಗಿದ್ದು ಒಂದು. ಆಮೇಲೆ ರಸ್ತೆಗಳು ಈಗ ಹೇಳ್ದಂಗೆ ತಮ್ಮಯ್ಯ ಹೇಳ್ದಂಗೆ ಅಲ್ಲ ಹೇಳ್ತೇನೆ ಅಧ್ಯಕ್ಷ, ಮಲೆನಾಡಲ್ಲಿ ಈ ಸರಿ ರಸ್ತೆಗಳಂತೂ ಒಂದೂ ಇಲ್ಲ, ಎಲ್ಲ ಇವತ್ತು ಹೊಂಡೆ ಬಿದ್ದು ಹೋಗ್ಬಿಟ್ಟಿದೆ ಈ ಮಳೆಯಲ್ಲಿ ಇವತ್ತು.
ಆಯ್ತು, ಈಗ
ಆದ್ರಿಂದ ಜನ ನಮಗೆ ಶಾಪ ಹಾಕೋದ್ರಿಂದ ಮಲೆನಾಡಿಗೆ ಒಂದು ಪ್ಯಾಕೇಜ್ ಮಾಡ್ಕೊಡ್ಬೇಕು ಮಲೆನಾಡಿನ ಭಾಗದ ಅಂದ್ರೆ ಜನರಿಗೆ ಅಂತ ನಮ್ದು ಉದ್ದೇಶ ಒಂದು.
ಓಕೆ,
ಅದ್ರ ಜೊತೆಗೆ ಮಳೆಯಿಂದ ಹಾನಿಯಾಗಿರುತ್ತ ಮನೆಗಳು ಅಧ್ಯಕ್ಷರೇ, ಇವತ್ತು ಎಷ್ಟು ಮನೆಗಳು ಬಿದ್ದೋಗಿದೆ ಅಂತ ಹೇಳಿದ್ರೆ ನೂರಾರು ಮನೆಗಳು ಬಿದ್ದೋಗಿದೆ. ಆದ್ರೆ ಹಿಂದಿನ ಸಾಲಿನಲ್ಲಿರುವಂತ ಮನೆ ಬಿದ್ದದಕ್ಕೂ ಇವತ್ತು ಹಿಂದಿನ ಸಾಲಿನಲ್ಲಿ ಸಹ ದುಡ್ಡು ಬರಲಿಲ್ಲ. ಆದ್ರೆ ಈ ಸರಿ ಬಂದಂತ ಮಳೆಗೆ ತಕ್ಷಣ ಇವತ್ತು ದುಡ್ಡನ್ನ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗದೆ ಹೋದ್ರೆ ಪಾಪ ಅವರು ಟಾರ್ಪಲ್ ಹಾಕೊಂಡಿದ್ದಾರೆ. ಟಾರ್ಪಲ್ ಹಾಕೊಂಡು ಬದುಕುವಂತ ಪರಿಸ್ಥಿತಿ 21ನೇ ಶತಮಾನದಲ್ಲಿ ಇವತ್ತು ಇದೆ ಅಂತಂದ್ರೆ ಏನ್ ಮಾಡ್ಬೇಕು ಅಧ್ಯಕ್ಷರೇ?
ಆಯ್ತು, ಓಕೆ, ಆಯ್ತು ಗೋಪಾಲ್, ಆಯ್ತು
ಅದಕ್ಕೆ ಏನಾದ್ರೂ ಆಗ್ಬೇಕಲ್ಲ. ಅದಕ್ಕೆ ಇವತ್ತು ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಬೇಕು. ನಮ್ಮ ಎಲೆ ಚುಕ್ಕೆ ರೋಗಗಳಿಗೆ ಬಂದಂತ ಇದಕ್ಕೆ ಇವತ್ತು ಪರಿಹಾರ ಕೊಡುವಂತದ್ದಾಗಬೇಕು. ಇವತ್ತು ಬಹಳಷ್ಟು ಹಾನಿಯಾಗಿದೆ ಅಡಿಕೆಯಿಂದ, ಕೊಳೆ ರೋಗದಿಂದ.
ಆಯ್ತು, ಬೆಲ್ಲ ಮುಗಿಸಿಗ ಆಯ್ತು.
ಅಲ್ಲ ಒಂದು ಸ್ವಲ್ಪ ಅಲ್ವಾ.
ಅಲ್ಲಲ್ಲ,
ಅದಕ್ಕೆ ನಮ್ಮ ಮಲೆನಾಡು ಭಾಗದಲ್ಲಿ ಎಲ್ಲರ ಬಹಳಷ್ಟು ಜನ ಇದೆ ಇವತ್ತು.
ಆಯ್ತು, ಫಿನಿಶ್. ನೀವು ಸಮಯ ಕೊಲಿಸಿ ಅದು ಅದೇ ವಿಷಯ ಹೇಳ್ತೀರಲ್ಲ.
ಅದಕ್ಕೊಂದು ಪ್ಯಾಕೇಜ್ ಅನ್ನ ತಾವು ಕೊಡಿಸ್ಬೇಕು ಅನ್ನೋದು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾಕಂದ್ರೆ ಇವತ್ತು ಸಚಿವರು ಇಲ್ಲಿ ಇಲ್ಲ, ಆದ್ರೂ ಸಹ ಮಲೆನಾಡಿನ ಭಾಗದ ಪರಿಸ್ಥಿತಿ ಈ ರೀತಿ ಇದೆ.
ಓಕೆ, ಆಯ್ತು ಆಯ್ತು
ದಯವಿಟ್ಟು ಹಳೆಯದ ಬಿಲ್ಲನ್ನು ಸಮೇತವಾಗಿ ಹೊಸದಾಗಿರುವಂತ ಬಿಲ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಆಯ್ತು.
ಒಂದು ಒಳ್ಳೇದಂದ್ರೆ ಯಾರಿಗೆ ಹಕ್ಕುಪತ್ರ ಇಲ್ಲ ಅನ್ನೋರಿಗೂ ಸಹ ಈ ಸರಿ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ಖುಷಿಯಾಗಿದೆ. ಪಾಪ ಬಡವರಿಗೆ ಏನೋ ಒಂದು ದಾರಿ ಆಯ್ತು ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ.
ಯಾಕೆ
ಹಾಗಾಗಿ ಇವೆಲ್ಲವನ್ನ ಗಮನ ಇಟ್ಕೊಂಡು ಮಲೆನಾಡು ಭಾಗದ ಜನರಿಗೆ ತಾವು ಹೆಚ್ಚು ಪರಿಹಾರ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಯಪೂರ್ವಕ ಕೇಳ್ಕೊಳ್ತೇನೆ ಅಧ್ಯಕ್ಷ. ನಮಸ್ಕಾರ.
ಈಗ ಮಂತರ್ಗೌಡ, ಎಲೆಕ್ಷನ್ ಮಂತರ್ಗೌಡ.
ಮಾನ್ಯ
ಇಲ್ಲ. ಸುನೀಲ್ ಕುಮಾರ್.
ಮತ್ತೆ ಜಾಸ್ತಿ ಕೊಟ್ರೆ ಬೈ.
ಮಾನ್ಯ ಅಧ್ಯಕ್ಷರೇ,
ನೀವು ಶ್ರೀನಿವಾಸ್ ನಿಲ್ಲಿ. ನಿನ್ನೆ 12 ಗಂಟೆ ಕಾದವರೆಲ್ಲರೂ ಇದ್ದಾರೆ ಇಲ್ಲಿ, ಯಾರಿಲ್ಲ ನಿನ್ನೆ ರಾತ್ರಿ.
ನಾನು 10 ಕಡೆ ತಕ ಇದ್ದೆ ಮೊನ್ನೆ.
ಏನ್ ನೋಡಿ ಗೊತ್ತ, ನಾನು ಅದನ್ನ ನೋಡಿದ್ದೇನೆ, ಅದಕ್ಕಾಗಿ ಇದೊಂದು. ಸುನಿಲ್ ಮಾತಾಡಿ, ತಮ್ಮ ಮಾತಾಡಿ.
ನಿಮ್ ಪಾರ್ಟಿಯವರೇ ಮಾತಾಡ್ತಾ ಇರೋದು, ನಿಮ್ ಪಾರ್ಟಿಯವರೇ ಮಾತಾಡ್ತಾ ಇರೋದು.
ಈಗ ನೀವು ಕೂತ್ಕೊಳ್ತೀರಾ? ಆಯ್ತು, ನಾನು ಕೊಡ್ದೇ ಇಲ್ಲ ಇವತ್ತು. ಹೋಗಿ ಮಾತಾಡಿ ತಮ್ಮ.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗಣ್ಣ ದಯಮಾಡಿ ನಾವೇ ಮಾತಾಡ್ತಿರೋದು 2 ನಿಮಿಷಕ್ಕೆ ಟೈಮ್.
ತಮ್ಮ ಮಾತಾಡಿ.
ನಾವು 2 ವಾರದಿಂದ ಕೂತಿದೀವಲ್ಲಣ್ಣ.
ನೀವು ಕೂತ್ಕೊಳ್ತಾ ಶಿವಲಿಂಗ ಅವ್ರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಮಾತಾಡಪ್ಪ ನೀನು,
ಆಯ್ತು, ನೀವು ಕೂತ್ಕೊಳ್ಳಿ.
ಮಾತಾಡಪ್ಪ.
12 ಗಂಟೆ ತನಕ ಕೂತ್ಕೊಂಡಿದ್ದಾರೆ ನಿನ್ನೆ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು.
ಚಿಕ್ಕಮಗಳೂರು.
ನೀವು ಬರ್ತೀರಿ, ಮಾತಾಡ್ತೀರಿ, ಹೋಗ್ತೀರಿ, ಇನ್ನೊಮ್ಮೆ ಮಾತು ಬರುದು, ಬಂದಾಗೆಲ್ಲ ಮಾತಾಡಿ ಕೊಡ್ಬೇಕು ನಿಮ್ಗೆ.
ಯಾರು ಅಧ್ಯಕ್ಷರಿಗೆ ಮಾಟ ಮಾಡಿಸ್ಬಿಟ್ಟವ್ರು ಇವತ್ತು, ಎಲ್ಲಾರು ಜಗಳ ಮಾಡ್ತಾರ ಅವ್ರ ಮೇಲೆ.
ನೀವು ಹೇಳ್ದ ಕೇಳ್ಬೇಕು. ಅಲ್ಲಿ ಸೀಟು ಕೊಡ ಕೇಳಕ್ಕೆ ನೀವು ನಾನು ಕೇಳಿ, ನೀವೆಲ್ಲ ಕೂತ್ಕೊಂಡು ಕೇಳಲಿಕ್ಕೆ ಇರುವುದು. ತಮ್ಮ ಮಾತಾಡಿ ಬೇಗ.
ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಬಹುಶಃ ಕಳೆದ 2 ವಾರದಿಂದ ನಾವು ಮತ್ತೆ ನಮ್ಮ ಮಲೆನಾಡು ಭಾಗದ ಶಾಸಕರುಗಳು, ಚಿಕ್ಕಮಗಳೂರು, ಹಾಸನ, ಮಡಿಕೇರಿ, ಶಿವಮೊಗ್ಗದ ಶಾಸಕರು ಮಲೆನಾಡು ಜಿಲ್ಲೆಯ ಬಗ್ಗೆ ಅತಿ ಹೆಚ್ಚು ಮಳೆ ಆಗಿರೋದ್ರ ಬಗ್ಗೆ ತಮ್ಮ ಗಮನಕ್ಕೆ ತಂದಿದ್ವಿ. ತಾವು ಇವತ್ತು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ಬಹುಶಃ ಸದನದಲ್ಲಿ ಬೆಳಗಾಂನಲ್ಲಿ ನಡೆದ ಸಂದರ್ಭದಲ್ಲಿ ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಅವಕಾಶ ಕೊಡ್ತೀರಿ, ಕರಾವಳಿಗೂ ಕೊಟ್ಟಿದ್ದೀರಿ. ಅದೇ ಸಂದರ್ಭದಲ್ಲಿ ಇವತ್ತು ನಮ್ಮ ಮಲೆನಾಡು ಭಾಗದ ಸಮಸ್ಯೆಗಳ ಬಗ್ಗೆ ಆದಷ್ಟು ತಮ್ಮ ಮುಖಾಂತರ ಅಧ್ಯಕ್ಷರೇ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರೇ, ಚಿಕ್ಕಮಗಳೂರು ಜಿಲ್ಲೆ, ಮಡಿಕೇರಿ ಜಿಲ್ಲೆನಲ್ಲಿ ಅತಿ ಹೆಚ್ಚು ನದಿಗಳು ಹುಟ್ಟುತ್ತವೆ. ಚಿಕ್ಕಮಗಳೂರು ಜಿಲ್ಲೆನಲ್ಲಿ 5 ನದಿ ಹುಟ್ಟುತ್ತವೆ, ಪಂಚನದಿ: ತುಂಗಾ, ಭದ್ರಾ, ಕಾವೇರಿಯ ಉಪನದಿ, ಹೇಮಾವತಿ, ವೇದಾವತಿ, ನೇತ್ರಾವತಿ. ಈ ರೀತಿ 5 ನದಿಗಳು ಹುಟ್ಟಿ 5 ನದಿಗಳ ನೀರು ಇಡೀ ರಾಜ್ಯದ ಮತ್ತೆ ತಮಿಳುನಾಡಿಗೂ ಹೋಗುವಂತ ಕೆಲಸ ನಮ್ಮ ಜಿಲ್ಲೆನಲ್ಲಿ ಹುಟ್ಟತಕ್ಕಂತ ನದಿಗಳು ಆಗ್ತಾ ಇದೆ. ಅತಿ ಹೆಚ್ಚು ಮಳೆ ಬಹುಶಃ ಚಿಕ್ಕಮಗಳೂರು ರಾಜ್ಯದಲ್ಲಿ 2ನೇ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ. ಚಿಕ್ಕಮಗಳೂರು, ಶೃಂಗೇರಿ, ಮೂಡಿಗೆರೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತದೆ. ಹಾಗಾಗಿ ಅತಿ ಹೆಚ್ಚು ಮಳೆ ಬಂದಂತ ಸಂದರ್ಭದಲ್ಲಿ ಮೇ ತಿಂಗಳಿನಲ್ಲಿ ಪೂರ್ವ ಮುಂಗಾರು ಪ್ರಾರಂಭವಾಗಿ ಇದುವರೆಗೆ ವಾಡಿಕೆಗಿಂತ 200 ಪಟ್ಟು ಹೆಚ್ಚು ಮಳೆಯಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ನದಿಗಳೆಲ್ಲ ತುಂಬಿ ಜಿಲ್ಲೆನಲ್ಲಿ ಪ್ರವಾಹ ಉಂಟಾಗಿ ತೀವ್ರವಾದ ಅತಿವೃಷ್ಟಿ ಬಾಧಿಸಿದೆ. ಆದ ಕಾರಣ ನಾವು ಚಿಕ್ಕಮಗಳೂರು ತಾಲೂಕು ಒಳಗೊಂಡಂತೆ ಚಿಕ್ಕಮಗಳೂರು ಜಿಲ್ಲೆನ ಅತಿವೃಷ್ಟಿ ಪೀಡಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡಬೇಕು. ಸನ್ಮಾನ್ಯ ಅಧ್ಯಕ್ಷರೇ, ಬಹುಶಃ ಎಲ್ಲ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀರಿ, ಇಡೀ ದಿನ ಎಡೆಬಿಡದ ಸುರಿದ ಮಳೆ, ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವ ನದಿಗಳು, ಆರಂಭದಲ್ಲೇ ಮಾರ್ಗ ಆರ್ಭಟ ಅಂತ ಹಾಕ್ತಾರೆ, ಮಳೆ ಬಿರುಸು ಅಪಾಯ ಮಟ್ಟದಲ್ಲಿ ತುಂಗೆ ಅಂತ ಹಾಕ್ತಾರೆ. ಈ ಸಂದರ್ಭದಲ್ಲಿ ಬಹುಶಃ ಒಂದು ಚಿಕ್ಕಮಗಳೂರು ತಾಲೂಕಿನಲ್ಲೇನೆ ಒಬ್ಬ ರೈತ ತನ್ನ ತೋಟಕ್ಕೆ ಹೋಗಿ ಬೈಕ್ ನಲ್ಲಿ ಬರುವ ಸಂದರ್ಭದಲ್ಲಿ ಅತಿಯಾದ ಮಳೆ ಗಾಳಿಯಿಂದ ಚಿಕ್ಕಮಗಳೂರು ತಾಲೂಕು ಕಾಂಡೆ ಹೋಬಳಿ ಬಿಳುಕೊಪ್ಪ ಗ್ರಾಮದ ಅನಿಲ್ ಪಾಯ್ಸ್ ಬಿನ್ ರುಜಾರಿಯನ್ ಪಾಯ್ಸ್ ಎಂಬ 53 ವರ್ಷದ ಯುವಕ ದ್ವಿಚಕ್ರದಲ್ಲಿ ಬರುವಂತ ಸಂದರ್ಭದಲ್ಲಿ ಗಾಳಿ ಮಳೆಯಿಂದ ಮಳೆನೇ ಬಿದ್ದು ಅವನ ಪ್ರಾಣ ಆ ಪಕ್ಷಿ ಆರೋಗಿದೆ. ಅವನ ಮೃತಕ್ಕೆ ಸಾಂತ್ವನವನ್ನ ಹೇಳಿದ್ದೇವೆ. ಬಹುಶಃ ಜನರ ಬೆಳೆಗಳೆಲ್ಲ ನಾಶವಾಗಿ ಪರಿತಪಿಸುವಂತಾಗಿದೆ. ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ತೊಗರಿ ಬೆಳೆ ಬಗ್ಗೆ ಹೇಳ್ತಾ ಇದ್ರು ಸನ್ಮಾನ್ಯ ಸದಸ್ಯರುಗಳು. ಮಾನ್ಯ ಅಧ್ಯಕ್ಷರೇ, ನಮ್ದು ಮಲೆನಾಡು, ನಮ್ಮ ಕ್ಷೇತ್ರ ಅರ್ಧ ಮಲೆನಾಡು ಆದ್ರೆ ಕಡೂರು ತಾಲೂಕು, ತರೀಕೆರೆ ತಾಲೂಕು ಬರಪೀಡಿತವಾಗಿ ಇದೆ ಈಗ್ಲೂ. ನಮ್ಮಲ್ಲಿ ರೈತರುಗಳು ಬರೀ ಅಡಿಕೆ, ಕಾಫಿ, ಮೆಣಸನ್ನ ಮಾತ್ರ ನಂಬಿಲ್ಲ, ತರಕಾರಿನೂ ಹೆಚ್ಚು ಬೆಳೀತಾರೆ. ತರಕಾರಿ ಬೆಳೆಯುವ ಸಂದರ್ಭದಲ್ಲಿ ತರಕಾರಿನ ಬೆಳೆಯುವ ಸಂದರ್ಭದಲ್ಲಿ ಹಲವಾರು ಬೆಳೆಗಳು ನಾಶ ಆಗಿದ್ದಾವೆ. ಬಹುಶಃ ನಮಗೆ ಇವತ್ತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಏನು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಕಳೆದ ವರ್ಷ ಹೆಚ್ಚು ಮಳೆಯಾದಂತ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೂ ಭೇಟಿ ಕೊಟ್ಟು ಏನು ಪ್ರವಾಹ ಮಳೆ ಹೆಚ್ಚು ಬಂದಂತ ಜಾಗಗಳಲ್ಲಿ ಅವರು ಪರಿಶೀಲನೆ ಮಾಡಿ ಬಂದಿದ್ರು. ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಜಾರ್ಜ್ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳ ಗಮನ ಸೆಳೆದಿದ್ರಿಂದ ನಮ್ಮ 5 ಜನ ಶಾಸಕರ ಒತ್ತಾಯ ಮತ್ತೆ ಮನವಿಗೆ ನಮ್ಮ ಸರ್ಕಾರ ಸ್ಪಂದಿಸಿ ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಗೆ 50 ಕೋಟಿ ವಿಶೇಷ ಅನುದಾನವನ್ನ ಕೊಡ್ತೇವೆ ಅನ್ನೋ ಒಂದು ಭರವಸೆನ ಕೊಟ್ಟಿರೋದ್ರಿಂದ ನಾವು ಮುಖ್ಯಮಂತ್ರಿಗಳಿಗೆ ಮತ್ತೆ ಉಸ್ತುವಾರಿ ಸಚಿವರಿಗೆ, ಕಂದಾಯ ಸಚಿವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದರ ಜೊತೆ ಈಗ ವಿಶೇಷವಾಗಿ ಸನ್ಮಾನ್ಯ ಕಂದಾಯ ಸಚಿವರ ಗಮನವನ್ನ ಸೆಳೆಯಲಿಕ್ಕೆ ಯಾಕೆ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆನ ಅತಿವೃಷ್ಟಿ ಪೀಡಿತ ಜಿಲ್ಲೆ ಅಂತ ಘೋಷಣೆ ಮಾಡಿದ್ದೇ ಆದ್ರೆ ಈ 112 ಮನೆಗಳು ಸಂಪೂರ್ಣ ಕುಸಿದು ಬಿದ್ದಿದ್ದಾವೆ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ,
ಆ 112 ಮನೆಗಳಿಗೆ ನಮಗೆ ಅತಿವೃಷ್ಟಿ ಪೀಡಿತ ಅಂದ್ರೆ ಮಾತ್ರ 5 ಲಕ್ಷ ಅನುದಾನ ಕೊಡ್ತಾರೆ. ಇಲ್ದೇ 1 ಲಕ್ಷ ರೂಪಾಯಿ ಸಂಪೂರ್ಣ ಮನೆ ಬಿಟ್ಟಾಕ ಕೊಡ್ತಾ ಬಿದ್ದೋದ್ರೆ ಅವರು ಮನೆಗಳು ಬಿದ್ದೋಗಿ ರಸ್ತೆಗಳಲ್ಲಿ ಅನಾಥರಾಗಿದ್ದಾರೆ.
ಆಯ್ತು, ಹೇಳಿದಾರೆ, ಮುಂದೆ ಹೋಗಿ.
ಹಾಗಾಗಿ ನಮ್ಮ ಜಿಲ್ಲೆ ಮತ್ತೆ ಮಲೆನಾಡು ಜಿಲ್ಲೆನ ಅತಿ ಹೆಚ್ಚು ಮಳೆ ಬರ್ತಾ ಇರ್ತಕ್ಕಂಥ ಮಲೆನಾಡು ಜಿಲ್ಲೆಗಳನ್ನ ಅತಿವೃಷ್ಟಿ ಪೀಡಿತ ಜಿಲ್ಲೆಗಳು ಅಂತ ಘೋಷಣೆ ಮಾಡಿದ್ರೆ ಆಗ ಮನೆ ಬಿದ್ದೋದರಿಗೆ 5 ಲಕ್ಷ ದುಡ್ಡು ಬರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ. ಬಹುಶಃ ನಾನು ಒಂದ್ ಮೊನ್ನೆ ತಾನೇ ಹೇಳ್ತಾ ಇದ್ದೆ, ಒಂದೊಂದ್ಸಲಿ ಹೇಗಾಗ್ತದೆ ಅಂತ ಹೇಳಿದ್ರೆ ದೀಪದ ಕೆಳಗಡೆ ಕತ್ತಲು ಅಂತ. ನಮ್ಮ ಜಿಲ್ಲೆನಲ್ಲಿ 5 ನದಿ ಹುಟ್ಟಿ ಎಲ್ಲ ನೀರು ಬೇರೆ ಭಾಗಕ್ಕೆ ಹೋಗ್ತದೆ. ಆ ಬರ್ತಕ್ಕಂಥ ನದಿ ನೀರಲ್ಲಿ ನಮ್ಮ ಜಿಲ್ಲೆಗೆ 23% ಭಾಗ ಮಾತ್ರ ಉಪಯೋಗವಾದ್ರೆ ಇನ್ನ 77 ಭಾಗ ಬೇರೆ ಕಡೆ ಹೋಗ್ತದೆ. ಅವರು ರೈತರೇ, ಅವ್ರಿಗೆ ಹೋಗೋದ್ರಿಂದ ನಮಗೆ ಸಂತೋಷನೇ ಇದೆ. ಆದ್ರೆ ಈಗ ನಮ್ಮ ಜಿಲ್ಲೆಯ ರೈತರಿಗೂ ಅದರ ಅನುಕೂಲ ಆಗ್ಬೇಕು ಅನ್ನೋ ಒಂದು ಮನವಿನ ಈ ಸಂದರ್ಭದಲ್ಲಿ ಮಾಡ್ತಾ, ಜನರ ಬೆಳೆಗಳು, ತರಕಾರಿಗಳಿಗೆ ಮೆಣಸಂತೂ ಇಲ್ವೇ ಇಲ್ಲ, ಉಳಿದಿಲ್ಲ. ಅಡಿಕೆಗೆ ಕೊಳೆ ರೋಗ ಬಂದಿದೆ. ನಮ್ಮ ಬಯಲು ಭಾಗದಲ್ಲಿ ಟೊಮೆಟೊ, ಕೋಸು, ದಾಳಿಂಬೆ ತರಕಾರಿ ಬೆಳೆದು ಆ ತರಕಾರಿಗಳೆಲ್ಲ ಬೆಳೆ ನಾಶ ಆಗಿದಾವೆ. ಏನು ರೈತರಿಗೆ ಕೃಷಿ ವಿಮೆ ಇತ್ತು, ಅದರ ಕಾನೂನು ಸರಿ ಇಲ್ಲ. ಹಿಂದೆ ಸರ್ಕಾರ ತಂದಿರತಕ್ಕಂಥದ್ದು ಅದರ ಕಾನೂನು ಸರಿ ಇಲ್ಲ. ಅವ್ರು ಹೇಗೆ ಬೆಳೆ ವಿಮೆ ಕೊಡೋದು ಅಂತ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, ಅವರು 5 ವರ್ಷದ ಸರಾಸರಿ ತಗಂತಾರೆ. 5 ವರ್ಷದ ಸರಾಸರಿ ತಗೊಂಡ್ರೆ ಹೇಗೆ ಕೊಡಕ್ಕಾಗ್ತದೆ? ಈಗ ನಮಗೆ ಕಳೆದ 2023ರಲ್ಲಿ ಇಡೀ ರಾಜ್ಯದಲ್ಲಿ ಬರಗಾಲ ಬಂದಾಗ 224 ವಿಧಾನಸಭಾ ಕ್ಷೇತ್ರದಲ್ಲಿ 207 ಕ್ಷೇತ್ರಗಳನ್ನ ಬರಗಾಲ ಅಂತ ಘೋಷಣೆ ಮಾಡಿದ್ರು. ಆದ್ರೆ ನನ್ನ ಮತಕ್ಷೇತ್ರ ಚಿಕ್ಕಮಗಳೂರಿನ ಬರಗಾಲ ಅಂತ ಘೋಷಣೆ ಮಾಡ್ಲಿಲ್ಲ. ಕಾರಣ ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಸರಾಸರಿ 40% ಮಳೆ ಬಂದಿತ್ತು. ಹಾಗಾಗಿ ನಮ್ದು ಬರಗಾಲ ಅಂತಲೂ ಘೋಷಣೆ ಆಗಲ್ಲ ನಮ್ಮ ಕ್ಷೇತ್ರ ತಾಲೂಕು. ಮತ್ತೆ ಅತಿ ಹೆಚ್ಚು ಮಳೆ ಬಂದ್ರೆ ಅತಿವೃಷ್ಟಿಗೂ ಸೇರೋದಿಲ್ಲ.
ಓಕೆ
ಹಾಗಾಗಿ ನಮ್ಮ ರೈತರು ಬಹಳ ತೊಂದರೆಯಲ್ಲಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ನಿಮ್ಮ ಮುಖಾಂತರ ಸರ್ಕಾರದ ಗಮನವನ್ನ ಸೆಳೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ.
ಓಕೆ
ಏನು ವಿಶೇಷವಾಗಿ ಇವತ್ತು ಕಂದಾಯ ಸಚಿವರು ಸುಮಾರು 500 ಕೋಟಿಗೂ ಹೆಚ್ಚು ಈ ರೀತಿ ಮಳೆ ಬಿದ್ದ ಪ್ರದೇಶಗಳಿಗೆ ತಡೆಗೋಡೆ ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲ ಅನುದಾನ ಇಟ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಕೃಷಿ ಸಚಿವರು ಬಹಳ ಸಕ್ರಿಯವಾಗಿದ್ದಾರೆ. ಅವರು ಹಲವಾರು ಹೊಸ ಹೊಸ ಯೋಜನೆಗಳನ್ನ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಜನಪರವಾದಂತ ಯೋಜನೆಗಳನ್ನ ಕೃಷಿ ಸಚಿವರು ತಂದಿದ್ದಾರೆ. ಅದೇ ರೀತಿ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಏನು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಅವರು ಹಲವಾರು ಯೋಜನೆಗಳನ್ನ ತಂದಿದ್ದಾರೆ. ಆ ಎಲ್ಲ ಯೋಜನೆಗಳು ನಮ್ಮ ಕ್ಷೇತ್ರಕ್ಕೂ ಹೆಚ್ಚು ತಲುಪಬೇಕು ಅನ್ನೋ ಒಂದು ಮನವಿನ ಮಾನ್ಯ ಅಧ್ಯಕ್ಷರೇ ನಿಮ್ಮ ಮುಖಾಂತರ ಮಾಡ್ಕೊಂತ ಇದ್ದೇನೆ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಬಹುಶಃ ಮಳೆ ಹೆಚ್ಚು ಜಾಸ್ತಿಯಾಗಿ ನಮ್ಮಲ್ಲಿ ಮಲೆನಾಡಲ್ಲಿ ರಸ್ತೆಗಳಲ್ಲಿ ಬಾಳೆ ಗಿಡ ನೆಡೋದ್ರ ಮುಖಾಂತರ ಸ್ಟ್ರೈಕ್ ನ ಮಾಡ್ತಾ ಇದ್ದಾರೆ. ಅಷ್ಟು ಕೆಸರುಮಯ ಆಗಿದೆ. ಹಾಗಾಗಿ ನಮಗೆ ವಿಶೇಷವಾಗಿ ಅನುದಾನ ಕೊಡಬೇಕು. ಚಿಕ್ಕಮಗಳೂರು ನಗರ 1 ಲಕ್ಷಕ್ಕೂ ಹೆಚ್ಚು ಮತದಾರರು, 1,25,000 ಪಾಪ್ಯುಲೇಷನ್ ಇರ್ತಕ್ಕಂಥ ಚಿಕ್ಕಮಗಳೂರು ನಗರದಲ್ಲಿ ಕಳೆದ ಅವಧಿನಲ್ಲಿ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದು ವಾರದಿಂದ ಕಾಯ್ತಾ ಇದ್ದೀನಿ.
ಆಯ್ತಮ್ಮ ಅವರೇ, ಇದೆಲ್ಲ ಪಾಪ್ಯುಲೇಷನ್ ಗೊತ್ತಿದೆ. ಈಗ ಅರ್ಜೆಂಟ್ ಏನಿದ್ರೆ ಹೇಳಿ.
ಕಳೆದ ಅವಧಿನಲ್ಲಿ UGD ಮತ್ತೆ ಅಮೃತ್ ಸ್ಕೀಮ್ ನ ಮಾಡಿ ಅವರು ಇಡೀ ರಸ್ತೆನೆಲ್ಲ ಬಗ್ದಿರೋದ್ರಿಂದ ಇಡೀ ಜನ ಶಾಪ ಹಾಕೊಂಡು ಓಡಾಡ್ತಾರೆ ನಗರದಲ್ಲಿ. ಹಾಗಾಗಿ ವಿಶೇಷ ಅನುದಾನವನ್ನ ಚಿಕ್ಕಮಗಳೂರು ಜಿಲ್ಲೆಗೆ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ, ನಮ್ಮ ನಗರಕ್ಕೆ ಮಾನ್ಯ ಸರ್ಕಾರ ಕೊಡಬೇಕು. ಈಗಾಗಲೇ ವಿಶೇಷವಾಗಿ 50 ಕೋಟಿ ಕೊಟ್ಟಿರೋದಕ್ಕೂ ಅಭಿನಂದನೆ ಸಲ್ಲಿಸ್ತಾ ಇನ್ನೂ ಹೆಚ್ಚು ಅನುದಾನವನ್ನ ಕೊಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ತಮ್ಮ ಮುಖಾಂತರ ಮನವಿ ಮಾಡ್ಕೊಂತ ಇದ್ದೇನೆ. ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ನಾನು ಧನ್ಯವಾದವನ್ನ ಸಲ್ಲಿಸ್ತೇನೆ.
ಬೇಲೂರು 5 ನಿಮಿಷ.
ಅಧ್ಯಕ್ಷರೇ, ನಾನು 8 ದಿವಸ ಆಯ್ತು ವೇಟ್ ಮಾಡ್ತಾ
ಒಂದ್
ಕೊಟ್ಟೆ ಕೊಟ್ಟೆ ಒಂದ್ ನಿಮಿಷ.
ಇದ್ದೇನೆ.
ಯಾವಾಗ ನೀನೇ ಇರ್ಲಿ, ಇದು 16 ಅಲ್ಲಿ.
ಮಾನ್ಯ ಅಧ್ಯಕ್ಷರೇ,
ಈಗ ಒಂದ್ ಸೆಕೆಂಡ್, ಈಗ ಬೇರೆ ಕೆಲವರು ಮಾತಾಡ್ಲಿಕ್ಕೆ ಇರ್ಬೋದು, ಅದಕ್ಕೆ ಒಂದ್
ಅಲ್ಲ
ಮಲೆನಾಡಿನ ಫ್ಲಡ್ ಬಗ್ಗೆ ಮಾತಾಡ್ಲಿಕ್ಕೆ
ಸೆಕೆಂಡ್
ಅಲ್ಲ
ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಾನು ಹೇಳಿದ ಕೇಳಿ ಹಿರಿಯರೇ.
ಅಲ್ಲ
ಈಗ ಶಿವಲಿಂಗ ಅವರು ಒಂದು ಶಿಕ್ಷಣ ಹಾಕಿದ್ದಾರೆ, ಅದರಲ್ಲಿ ನಿಮ್ಗೆ ಮಾತಾಡ್ಬೋದು. ಮಾತಾಡುವಾಗ
ಅಲ್ಲ, ನಂದು ಮಳೆ ಹಾನಿ ಬಗ್ಗೆ ಮಾತಾಡೋದು.
ಏನ್ ಹಾಕಿದ್ರಿ?
ಅಲ್ಲ, ವಿಪರೀತ ಮಳೆ ಬಂದು ನಮ್ಮಲ್ಲಿ.
ಆಯ್ತು, ಗೋಪಾಲಕೃಷ್ಣ 2 ನಿಮಿಷ.
ಹಲೋ,
ಅಧ್ಯಕ್ಷರೇ,
ಅಲ್ಲ ಅವ್ರು ಮಾತಾಡಲಿ 2 ನಿಮಿಷ, ಹಿರಿಯರಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಕಲಬುರಗಿ ಮತ್ತು ಆ ಕಡೆ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ವಿಪರೀತ ಮಳೆಯಾಗಿ ಇವತ್ತ ನದಿಗಳು ಕೂಡ ಪ್ರವಾಹ ಬಂದು ಅನೇಕ ಅನೇಕ ಹಳ್ಳಿ ಇವತ್ತು ಸುಮಾರು ಅಫಜಲ್ಪುರ ತಾಲೂಕಿನಲ್ಲಿ 27 ಹಳ್ಳಿಗಳ ಅಲ್ಲಿ ನೀರು ಬಂದು ಆ ಜನರು ವಲಸೆ ಹೋಗುವಂತ ಪರಿಸ್ಥಿತಿ ಬಂದಿದೆ.
ಇರ್ಲಿ, ನಿಮ್ಗೇನು ಪ್ರಾಬ್ಲಮ್ ಅವ್ರಿಗಿರ್ತದೆ. Is comfortable.
ಇದಲ್ಲದೆ ಹೆಚ್ಚಿನ ಮಳೆ ಆಗಿದ್ದರಿಂದ ಬೋಸ್ಗಾ ಗ್ರಾಮದಲ್ಲಿ ಮನೆ ಬಿದ್ದು ಒಬ್ಬ ಹೆಣ್ಮಗಳು ಮೃತಪಟ್ಟಿದ್ದಾಳೆ. ಅದೇ ರೀತಿ ನಿನ್ನೆ ತಾನೇ ಅರ್ಜುಡಿಗೆ ಶಾಲೆ ಒಂದು ಕುಸಿದು ಬಿದ್ದು ಸುಮಾರು 40 ಬಾಲಕರು ಅಪಾಯದಿಂದ ಪಾರಾಗಿದ್ದಾರೆ. ಮತ್ತು ಅದಲ್ಲದೆ ನನ್ನ ಹಳ್ಳಿಯಲ್ಲಿರುವ ನನ್ನ ಸ್ವಂತ ಮನೆ ಕೂಡ ಬಿದ್ದೋಗಿದೆ. ಈ ರೀತಿಯಾಗಿ ವಿಪರೀತ ಮಳೆಯಿಂದ ಇವತ್ತ ಜನರು ಬಹಳ ಸಂಕಷ್ಟದಲ್ಲಿದ್ದಾರೆ.
Okay,
ಬೆಳೆಗಳಂತೂ ಹೋಗಿಬಿಟ್ಟಿವೆ. ಮುಂಗಾರಿ ಬೆಳೆ ಕೈಗೆ ಬಂದಂಥದ್ದು ಬಾಯಿಗೆ ಬರಲಿಲ್ಲ ಅಂತ ಅನ್ನೋ ಪರಿಸ್ಥಿತಿಯಲ್ಲಿ ನಮ್ಮ ರೈತರಿದ್ದಾರೆ.
ಸರಿ
ಅದಕ್ಕಾಗಿ ಹೆಸರು, ಉದ್ದು ಎಲ್ಲ ಬೆಳೆ ನಾಶ ಕಟಾವಿಗೆ ಬಂದರೂ ಕೂಡ ಅವು ಇವತ್ತು ನಾಶ ಆಗಿ ಹೋಗಿವೆ.
ಸರಿ ಸರ್.
ಮತ್ತು ಮುಂದೆ ಬರ್ತಕ್ಕಂಥ ಬೆಳೆಗಳು ಕೂಡ ಇವತ್ತ ಹೆಚ್ಚಿನ ಮಳೆ ಆಗಿದ್ರಿಂದ ಅವು ನಾಟಿಗೆಯು ಕೂಡ ಇವತ್ತ ನೆಟೆ ಹೋದ ತೊಗರಿ ಮತ್ತು ಇನ್ನಿತರ ಫಸಲುಗಳು ಅವು ಹಾಳಾಗಿ ಹೋಗ್ತಾ ಇವೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡುವುದೇನಂತಂದ್ರೆ, ಸರ್ಕಾರ ಇದಕ್ಕೆ ಏನಾದರೂ ಕ್ರಮ ತೆಗೆದುಕೊಳ್ಬೇಕು ಮತ್ತು ಪರಿಹಾರ.
ಇಲ್ಲ, ಓಕೆ,
ಯಾಕಂದ್ರೆ ಹೋದ ಸಲ ಇನ್ಶೂರೆನ್ಸ್ ಕೂಡ ನಮಗೆ ಸರಿಯಾಗಿ ಸಿಕ್ಕಿಲ್ಲ. ಉದಾಹರಣೆಯಾಗಿ ಮಣೂರ್ ಅಂತ ಹೇಳಿ ಒಂದು ಹುಬ್ಬಳ್ಳಿ ಇದೆ, ಅದು ದೊಡ್ಡ ಗ್ರಾಮ. ಆ ಗ್ರಾಮದಲ್ಲಿ ಸುಮಾರು 900 ಜನರು ಇನ್ಶೂರೆನ್ಸಿಗಾಗಿ ಪ್ರೀಮಿಯಂ ಕಟ್ಟಿದ್ದಾರೆ.
ಆಯ್ತು
ಆದ್ರೆ ಈ ರೆವಿನ್ಯೂ ಅಥಾರಿಟಿಯವರು ಮತ್ತು ಸಮೀಕ್ಷೆ ಮಾಡುವಾಗ 1% ಲಾಸ್ ಅಂತ ತೋರಿಸಿದ್ದಾರೆ. 1% ಲಾಸ್ ಎಲ್ಲಾದರೂ ಆಗ್ತದೇನೋ ಅದು ವಿಚಾರ ಮಾಡ್ತಕ್ಕಂಥ ಮಾತು. ಯಾಕಂದ್ರೆ ಇವತ್ತ ಕನಿಷ್ಠ ಅಂತಂದ್ರೆ 10-20% ಅಂತೂ ಚೆನ್ನಾಗಿ ಬೆಳೆ ಬಂದರೂ ಕೂಡ ಅಷ್ಟು ಲಾಸ್ ಆಗಿರ್ತದೆ. ಆದ್ರೆ ಇವರು ತೋರಿಸಿದ್ದು 1%, 100ಕ್ಕೂ 100 ಲಾಸ್ ಆದರೂ ಕೂಡ ಇವತ್ತು 1% ಲಾಸ್ ಆಗಿ ಅದು ತೋರಿಸಿದ್ರಿಂದ ಇವತ್ತು ಆ ಗ್ರಾಮಗಳಿಗೆ ಇವತ್ತು
ಆಯ್ತು ಸರ್.
ಬೇಲೂರು 5 ನಿಮಿಷ ನೋಡಿ.
ಇನ್ಸೂರೆನ್ಸ್ ಸಿಕ್ಕಿಲ್ಲ. ದಯವಿಟ್ಟು ಇದಕ್ಕೆ ತಮ್ಮ ವತಿಯಿಂದ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತೀನಿ, ಮರು ಸಮೀಕ್ಷೆ ಮಾಡಿ ಅವರಿಗೆ ಇನ್ಸೂರೆನ್ಸ್ ಸಿಗುವಂತೆ ಮಾಡಬೇಕು ಅಂತೇಳಿ ಅವಕಾಶ ಕೊಟ್ಟದ್ದಕ್ಕಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಆಯ್ತು, ಅತಿ ಶೀಘ್ರ ಮುಗಿಸ್ಬೇಕು ಬೇಲೂರು. ಆಕರ್ಷ ಇಲ್ಲ ಇಲ್ಲ, ಆಗಲಿ, ಟೈಮ್ ಇಲ್ಲ ನೋಡಿ.
ಒಂದ್ 2 ನಿಮಿಷ ಜಾಸ್ತಿ ಆಗ್ಬೋದು ಅಲ್ಲಿ. 2 ನಿಮಿಷ.
ನೋಡಿ, ನಮ್ಗೆ ಬೇರೆ ಬೇರೆ ಇದೆ, ಟೈಮ್ ಇಲ್ಲ. ಕೊಟ್ಟದ ಅವಕಾಶ ಸದುಪಯೋಗ ಏನ್ ಬೇಗ ಅಷ್ಟು ಹೇಳಿಬಿಡಿ.
ಅಧ್ಯಕ್ಷರೇ, ಮಲೆನಾಡು ಆಗ್ತಿರುವಂತ ಈ ಫ್ಲಡ್ ಅಲ್ಲಿ ಇವತ್ತು.